ನಮಸ್ತೆ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಮು ಅಂತ. ನಾನು ಇದೇ ಕುದೂರು ಪಟ್ಟಣದಲ್ಲೇ ಹುಟ್ಟಿರ್ತಕ್ಕಂಥ ನಿಮ್ಮೆಲ್ಲರ ಒಂದು ಮನೆ ಮಗ. ಈ ಒಂದು ಕುದೂರು ಶಾಲೆ ಏನು ಕೆ ಪಿ ಎಸ್ ಇದೆ ಮತ್ತು ಒಂದನೇ ಕ್ಲಾಸಿಂದ ಇದು ಸ್ಟಡಿ ಒಂದು ಒಂದನೇ ತರಗತಿಯಿಂದ ಅಪ್ ಟು ಒಂದು ಏನೊಂದು ಪದ ಪದವಿ ಕಾಲೇಜ್ ಏನಿದೆ, ಡಿಗ್ರಿ ಏನಿದೆ, ಅಲ್ಲಿವರೆಗೂ ಸಹ ನನ್ನ ವಿದ್ಯಾಭ್ಯಾಸ ಎಲ್ಲ ಇಲ್ಲೇ ಆಗಿದೆ. ಮತ್ತು ನನ್ನ ಒಂದು ಎಮ್ ಕಾಮ್ ಎಲ್ಲ ನಾನು ಬೆಂಗಳೂರಿನಲ್ಲಿ ಮಾಡಿರುವಂಥದ್ದು. ಮತ್ತು ಇದೇ ಒಂದು ಜೂನಿಯರ್ ಕಾಲೇಜ್ ಪ್ರಥಮ ಹಾಗೂ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳ ವಾಣಿಜ್ಯ ವಿದ್ಯಾರ್ಥಿಗಳಿಗೆ ನಾನು ಸುದೀರ್ಘವಾಗಿ ಮೂರರಿಂದ ನಾಲ್ಕು ವರ್ಷಗಳ ಕಾಲ ನಾನು ಸೇವೆಯನ್ನು ಸಲ್ಲಿಸಿರ್ತೇನೆ. ಹಾಗೂ ನಾನು ಟ್ಯೂಷನ್ ಸಹ ಪ್ರಥಮ ಹಾಗೂ ದ್ವಿತೀಯ ಪಿ ಯು ಸಿ ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸಹ ನಾನು ಟ್ಯೂಷನ್ಸನ್ನು ನಾನು ಕಂಡಕ್ಟ್ ಮಾಡ್ತಾ ಇದ್ದೆ. ನಮ್ಮಲ್ಲಿ ಬರ್ತಕ್ಕಂಥ ಸುಮಾರು ಅರವತ್ತರಿಂದ ಎಪ್ಪತ್ತು ಎಂಬತ್ತು ವಿದ್ಯಾರ್ಥಿಗಳು ಬರ್ತಾಯಿದ್ರು. ಅವರೆಲ್ಲರೂ ಸಹ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು, ರ್ಯಾಂಕನ್ನು ತಗೊಂಡಿದ್ರು. ಈಗೆಲ್ಲ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಕೆಲಸಗಳಲ್ಲಿ ಅವರು ಸೇರಿಕೊಂಡು ತಮ್ಮ ಜೀವನವನ್ನು ಅವರು ರೂಪಿಸ್ಕೊಂಡಿದ್ದಾರೆ. ಈಗ ಇದೇ ಒಂದು ಕುದೂರು ಪಟ್ಟಣದಲ್ಲಿ ನಾನು ಲಕ್ಷ್ಮೀ ಕಂಪ್ಯೂಟರ್ ಮತ್ತು ಸ್ಟೇಷನರಿ ಅಂತಕ್ಕಂಥ ಒಂದು ಅಂಗಡಿಯನ್ನು ಪ್ರಾರಂಭ ಮಾಡಿದ್ದೇನೆ. ನನ್ನ ಉದ್ದೇಶ ಇಲ್ಲಿನ ಇರ್ತಕ್ಕಂಥ ಒಂದು ಬಡ ವಿದ್ಯಾರ್ಥಿಗಳಿಗೆ ಉತ್ತಮ ರೀತಿಯಲ್ಲಿ ಪುಸ್ತಕಗಳು ಮತ್ತು ಉತ್ತಮ ರೀತಿಯಲ್ಲಿ ಕಂಪ್ಯೂಟರ್ ಎಜುಕೇಷನ್ ಹಾಗೂ ಮತ್ತೊಂದು ಹೊಸದಾಗಿ ನಾನು ಇಲ್ಲಿರೋ ವಿದ್ಯಾರ್ಥಿಗಳಿಗೆ ಈಗ ಕೇವಲ ಓದಿದ ತಕ್ಷಣ ಮಕ್ಕಳುಗಳು ಕೆಲಸವನ್ನು ಗಿಟ್ಟಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಈಗಿನ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಎಲ್ಲರೂ ಸಹ ಒಂದು ಕೆಲಸವನ್ನು ಗಿಟ್ಟಿಸ್ಕೊಳ್ಬೇಕು ಅಂತಂದರೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಒಂದು ಕಂಪ್ಯೂಟರ್ ಜ್ಞಾನ ಮತ್ತು ಇಂಗ್ಲೀಷ್ ಜ್ಞಾನ. ಈ ಎರಡಕ್ಕೂ ಸಂಬಂಧಪಟ್ಟಂತೆ ನಾನು ಈ ಒಂದು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ತುಂಬ ಕಡಿಮೆ ಮಟ್ಟದಲ್ಲಿ, ಅಂದರೆ ಕಡಿಮೆ ವೆಚ್ಚದಲ್ಲಿ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಜ್ಞಾನವನ್ನು ಕೊಡಬೇಕು ಅಂತ ನಿರ್ಧಾರವನ್ನು ಮಾಡಿ ಮತ್ತು ಅವರಿಗೆ ಒಂದು ಸ್ಪೋಕನ್ ಇಂಗ್ಲೀಷನ್ನು ಮತ್ತು ಅವರು ಜಾಬನ್ನು ಹೋದಾಗ ಅಲ್ಲಿ ಯಾವ ರೀತಿ ನಾವು ಇಂಗ್ಲೀಷಿನ ಬಗ್ಗೆ ಮಾತಾಡಬೇಕು, ಅವರು ಕೇಳುವಂಥ ಪ್ರಶ್ನೆಗಳಿಗೆ ಯಾವ ರೀತಿ ನಾವು ಉತ್ತರವನ್ನು ಕೊಡಬೇಕು, ಪ್ರತಿಯೊಂದು ಹಂತದಲ್ಲೂ ಸಹ ನಾವು ಒಂದು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ಸನ್ನು ಒಂದು ಒಳ್ಳೆ ಪ್ರೊಫೆಸರ್ನ ಕರೆಸಿ ನಾನು ಮಾಡಿಸ್ತಾ ಇದ್ದೇನೆ. ಸೊ ಹಾಗಾಗಿ ಈ ಒಂದು ಕಂಪ್ಯೂಟರ್ ಒಂದು ಶಿಕ್ಷಣ ಏನಿದೆ ಮತ್ತು ಈ ಒಂದು ಸ್ಪೋಕನ್ ಇಂಗ್ಲೀಷ್ ಏನಿದೆ ತುಂಬ ಕಡಿಮೆ ವೆಚ್ಚದಲ್ಲಿ ನಾನು ಅವ್ರಿಗೆ ಕೊಡ್ತಾ ಇದ್ದೇನೆ. ದಯಮಾಡಿ ಇದನ್ನೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕು. ಈಗ ನೀವಿಲ್ಲಿ ನೋಡ್ಬೋದು, ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಕಂಪ್ಯೂಟರ್ ವ್ಯವಸ್ಥೆಯನ್ನು ನಾವಿಲ್ಲಿ ಮಕ್ಕಳಿಗೋಸ್ಕರ ಮಾಡಿಕೊಟ್ಟಿದ್ದೇವೆ. ಮತ್ತು ಇಲ್ಲಿ ಸಿ ಸಿ ಟಿ ವಿ ಸಹ ನಾವಿಲ್ಲಿ ಇನ್ಸ್ಟಾಲೇಷನ್ ಮಾಡಿದ್ದೇವೆ. ಪ್ರತಿಯೊಂದು ವಿದ್ಯಾರ್ಥಿಗಳು ಶಿಸ್ತಿನಿಂದ ಕಲಿತು ತಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಏನೆಲ್ಲ ಸಹಾಯ ಬೇಕು, ಸಹಕಾರ ಬೇಕು, ನಮ್ಮ ಒಂದು ಲಕ್ಷ್ಮೀ ಕಂಪ್ಯೂಟರ್ ಮತ್ತು ಸ್ಟೇಷನರಿ ವತಿಯಿಂದ ನಾವು ಅವರಿಗೆ ಮಾಡಿಕೊಡ್ತೀವಿ. ಜೊತೆಗೆ ನೀವು ನೋಡ್ಬೋದು, ಈ ಒಂದು ಕುದೂರು ಗ್ರಾಮದಲ್ಲಿ ಎಲ್ಲ ನಾವು ನೋಡಿದಾಗೆ ಯಾರೂ ಸಹ ಶ್ರೀಮಂತರ ವ್ಯಕ್ತಿಗಳು ಯಾರೂ ಇಲ್ಲ, ಎಲ್ಲರೂ ಸಹ ಬಡ ವಿದ್ಯಾರ್ಥಿಗಳು ಮತ್ತು ಬಡವರೇ ಜಾಸ್ತಿ ಇರುವಂಥ ಒಂದು ನಮ್ಮ ಒಂದು ಇದರಲ್ಲಿ ವಿದ್ಯಾರ್ಥಿಗಳಿಗೆ ತುಂಬ ಅತಿ ಕಡಿಮೆ ಮಟ್ಟದಲ್ಲಿ ನಾವು ಒಂದು ಪುಸ್ತಕ ಸಾಮಗ್ರಿಗಳನ್ನ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ನಾನು ಒಂದು ಈ ಒಂದು ಸ್ಟೇಷನರಿ ಶಾಪನ್ನು ನಾನು ಪ್ರಾರಂಭ ಮಾಡಿದ್ದೇನೆ. ಅತಿ ಕಡಿಮೆ ವೆಚ್ಚದಲ್ಲಿ ಎಲ್ಲ ನೋಟುಗಳ ನೋಟ್ಬುಕ್ಸ್ಗಳ ಒಂದು ಬುಕ್ಗಳ ಮೇಲೆ ನಾನು ಹತ್ತರಿಂದ ಹದಿನೈದು ಪರ್ಸೆಂಟಷ್ಟು ರಿಯಾಯಿತಿಯನ್ನು ನಾನು ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕು. ನಮ್ಮಲ್ಲಿ ಎಲ್ಲ ರೀತಿಯ ನೀವು ನೋಡ್ತಾ ಇರ್ಬೋದು, ಎಲ್ಲ ಪುಸ್ತಕಗಳಿರ್ಬೋದು, ಪೆನ್ಸ್ಗಳಿರ್ಬೋದು, ಎಲ್ಲ ಸ್ಟೇಷನರಿ ಐಟಮ್ಸ್ಗಳು ಸಹ ನಮ್ಮಲ್ಲಿ ಸಿಗ್ತಾ ಹೋಗ್ತವೆ. ದಯಮಾಡಿ ಬಂದು ನೀವೆಲ್ಲ ಒಂದ್ಸಲ ನಮ್ಮ ಒಂದು ಶಾಪಿಗೆ ನೀವು ಭೇಟಿ ನೀಡಬೇಕು. ಜೊತೆಗೆ ಮತ್ತೊಂದು ಖುಷಿ ವಿಚಾರ ಏನಪ್ಪ ಅಂತಂದರೆ, ನಮ್ಮ ಶಾಪಲ್ಲಿ ಒಂದು ಜೆರಾಕ್ಸನ್ನು ನಾವು ಸಹ ಕೊಡ್ತಾ ಇದ್ದೀವಿ. ಅದು ಎಷ್ಟಕ್ಕೆ ಅಂತಂದರೆ ಕೇವಲ ಒಂದು ಪ್ರತಿಗೆ ಒಂದು ರೂಪಾಯಿ ಮಾತ್ರ. ವಿದ್ಯಾರ್ಥಿಗಳಿಗೆ ಮತ್ತು ಗ್ರಾಹಕರಿಗೆ ಅನುಕೂಲವಾಗಲಿ ಅಂತ ಕೇವಲ ಒಂದು ರೂಪಾಯಿಗೆ ನಾನು ಜೆರಾಕ್ಸನ್ನು ಕೊಡ್ತಾ ಇದ್ದೇನೆ. ದಯಮಾಡಿ ಇದನ್ನು ಎಲ್ಲರೂ ಸಹ ಸದುಪಯೋಗ ಪಡ್ಕೊಳ್ಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ನನ್ನಲ್ಲಿ ನಮ್ಮಲ್ಲಿ ನಮ್ಮ ಶಾಪಲ್ಲಿ ಎಲ್ಲ ರೀತಿಯಂತಹ ಒಂದು ಆನ್ಲೈನ್ ಅಪ್ಲಿಕೇಶನ್ಸ್ಗಳಿರ್ಬೋದು, ಅಥವಾ ಪಹಣಿ ಇರ್ಬೋದು, ಅಥವಾ ಬೇರೆ ರೀತಿಯ ಯಾವೆಲ್ಲ ಪಾನ್ ಕಾರ್ಡು ಅಥವಾ ಆಧಾರ್ ಕಾರ್ಡು, ಈ ರೀತಿಯ ಮತ್ತೊಂದು ಚಟುವಟಿಕೆಗಳಿಗೆ ನಾವಿಲ್ಲಿ ಮಾಡಿಕೊಡ್ತೀವಿ, ಕೆಲಸವನ್ನು ಮಾಡಿಕೊಡ್ತೀವಿ. ದಯಮಾಡಿ ಅದಕ್ಕೂ ಸಹ ಕಡಿಮೆ ವೆಚ್ಚದಲ್ಲಿ ಇರುತ್ತೆ. ಎಲ್ಲರೂ ಸಹ ಗ್ರಾಹಕರು ನಮ್ಮ ಒಂದು ಶಾಪಿಗೆ ಭೇಟಿಯನ್ನು ನೀಡಬೇಕು. ಈಗ ಪ್ರಥಮ ಹಾಗೂ ದ್ವಿತೀಯ ಪಿ ಯು ಸಿ ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಟ್ಯೂಷನ್ ಸಹ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಇಲ್ಲಿನ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಓದಿರ್ತಕ್ಕಂಥ ನಾವೆಲ್ಲರೂ ಸಹ ಇಂಗ್ಲೀಷ್ ಅಂತಕ್ಕಂಥದ್ದು ಅದೇನೋ ಒಂದು ದೊಡ್ಡ ಪೆಡಂಭೂತ ಈ ರೀತಿಯಾಗಿ ನಾವು ಏನು ಮಾಡಿದ್ದೀವಿ, ಆಲೋಚನೆಯನ್ನು ಮಾಡಿಕೊಂಡು ನಿರ್ಧಾರ ಮಾಡಿಬಿಟ್ಟಿದ್ದೀವಿ. ಹಾಗಾಗಿ ಇಂಗ್ಲೀಷ್ ಅಂತಕ್ಕಂಥದ್ದು ಬಹಳ ಸುಲಭವಾಗಿರ್ತಕ್ಕಂಥ ಒಂದು ಭಾಷೆ. ಹೇಗೆ ನಾವು ಕನ್ನಡದಲ್ಲಿ ಪ್ರತಿನಿತ್ಯ ವ್ಯವಹಾರವನ್ನು ಮಾಡ್ತೇವೋ ಅದೇ ರೀತಿ ಇಂಗ್ಲೀಷಲ್ಲೂ ಸಹ ನಾವು ಗ್ರಾಮೀಣ ವಿದ್ಯಾರ್ಥಿಗಳು ಮಾತನಾಡಬೇಕು. ನಗರ ಪ್ರದೇಶದಲ್ಲಿರ್ತಕ್ಕಂಥ ಆ ಒಂದು ವಿದ್ಯಾರ್ಥಿಗಳಿಗೆ ನಮ್ಮ ಒಂದು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಪೈಪೋಟಿಯನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಈ ಒಂದು ಕಂಪ್ಯೂಟರ್ ಮತ್ತು ಇಂಗ್ಲೀಷ್ ಒಂದು ತರಬೇತಿ ಕೇಂದ್ರವನ್ನು ಪ್ರಾರಂಭ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಈಗ ಆಲ್ರೆಡಿ ವಿದ್ಯಾರ್ಥಿಗಳು ಕಂಪ್ಯೂಟರ್ ವ್ಯವಸ್ಥೆ ಒಂದು ಈ ಒಂದು ಕಲಿಕೆಗೆ ಬಂದು ಅಡ್ಮಿಷನನ್ನು ಆಗಿದ್ದಾರೆ. ಜೊತೆಗೆ ಟ್ಯೂಷನ್ಸು ಸಹ ಅಡ್ಮಿಷನ್ಸ್ ಆಗಿದ್ದಾರೆ. ದಯಮಾಡಿ ಯಾರೆಲ್ಲ ಆಸಕ್ತಿ ಉಳ್ಳವರಿದ್ದಾರ ದಯಮಾಡಿ ಬನ್ನಿ. ಕೇವಲ ಕುದೂರು ಮಾತ್ರವಲ್ಲ, ಸುತ್ತಮುತ್ತ ಓದ್ತಾ ಇರ್ತಕ್ಕಂಥ ಹಳ್ಳಿಯ ಮಕ್ಕಳು ಸಹ ನಮ್ಮ ಒಂದು ಕೇಂದ್ರಕ್ಕೆ ಭೇಟಿ ನೀಡಿ ಕಂಪ್ಯೂಟರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಜ್ಞಾನವನ್ನು ಹೆಚ್ಚಿಸ್ಕೊಳ್ಬೇಕು. ಜೊತೆಗೆ ಇಂಗ್ಲೀಷ್ ಸಂಬಂಧಪಟ್ಟಂತೆ ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಂಡು ತಮ್ಮ ತಮ್ಮ ಒಂದು ಜೀವನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದು ಕೌಶಲ್ಯಗಳನ್ನು ತಾವು ಇಂಪ್ರೂವ್ ಮಾಡಿಕೊಂಡು ಉತ್ತಮ ಮಟ್ಟದಲ್ಲಿ ತಮ್ಮ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ನಮ್ಮ ಒಂದು ಸಂಸ್ಥೆ ಸದಾ ನಿಮಗೆ ಸಪೋರ್ಟನ್ನು ಮಾಡ್ತಾ ಹೋಗುತ್ತೆ. ಪ್ರಿಯ ವಿದ್ಯಾರ್ಥಿಗಳೇ, ಈ ಲಕ್ಷ್ಮೀ ಕಂಪ್ಯೂಟರ್ ಮತ್ತು ಸ್ಟೇಷನರಿ ಕೇಂದ್ರಕ್ಕೆ ತಾವುಗಳೆಲ್ಲ ಭೇಟಿ ನೀಡಿ ತಮ್ಮ ಉಜ್ವಲ ಭವಿಷ್ಯವನ್ನು ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.